ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಶಿರಾ ತಾಲೂಕು ಗೌಡಗೆರೆ ಹೋಬಳಿಯ ಹೊಸೂರು ಕೆರೆಗೆ ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ನಾರಾಯಣಪುರ ಬಳಿ ಇರುವ ಸುವರ್ಣಮುಖಿ ಹಳ್ಳದಿಂದ ಏತ ನೀರಾವರಿ ಮೂಲಕ ನೀರು ಪೂರೈಕೆಗೆ ಸೌಲಭ್ಯ ಮಾಡಲಾಗಿತ್ತು. ಆದರೆ ಕಾಲಕ್ರಮೇಣ ಮಳೆ ಅಭಾವದಿಂದ ಇದು ಸಾಧ್ಯವಾಗದೆ ಬಹುತೇಕ ಯಂತ್ರೋಪಕರಣಗಳು ಹಾಳಾಗಿದ್ದು, ಅಲ್ಲಿನ ಗ್ರಾಮಸ್ಥರ ಬೇಡಿಕೆಯಂತೆ ಇಂದು ಸ್ಥಳಕ್ಕೆ ಭೇಟಿ ನೀಡಿದ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಕ್ಷೇತ್ರದ ಶಾಸಕ ಡಾಕ್ಟರ್ ಟಿ ಬಿ ಜಯಚಂದ್ರ ನಿಗದಿತ ಸುವರ್ಣಮುಖಿ ಹಳ್ಳಕ್ಕೆ ಅಡ್ಡಲಾಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಮಾಡಲು ಸ್ಥಳ ಪರಿಶೀಲನೆ ನಡೆಸಿ ವರದಿ ನೀಡುವಂತೆ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜೊತೆಗೆ ಹೊಸೂರು ಕೆರೆಯಿಂದ ಮುದ್ದೇನಹಳ್ಳಿ, ಸುಂಕಾಪುರ ಹಾಗೂ ಸುತ್ತಮುತ್ತಲಿನ ಕೆರೆಗಳಿಗೆ ನೀರು ಹರಿಸಲು ಸಾಧಕ ಬಾಧಕಗಳ ಬಗ್ಗೆ ಪರಿಶೀಲನೆ ನಡೆಸಲು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಸಣ್ಣ ನೀರಾವರಿ ಇಲಾಖೆ ಎ ಡಬಲ್ ಇ ಗಂಗಾಧರ್, ಮುಖಂಡರಾದ ಹುಣಸೆಹಳ್ಳಿ ಶಶಿಧರ್, ಸುಂಕಾಪುರ ಚಿದಾನಂದ್, ಪುಟ್ಟಜುಂಜಯ್ಯ ಸೇರಿದಂತೆ ಅನೇಕರು ಪ್ರಮುಖರು ಉಪಸ್ಥಿತರಿದ್ದರು.
ಎಂಬತ್ತೊಂದು ಎಂಬತ್ತೆರಡರಲ್ಲಿ ಮೂರು ಲಿಫ್ಟ್ ಇರಿಗೇಷನ್ಸ್ಗಳು ಇಲ್ಲಿ ಆಗಬೇಕು ಅಂತೇಳಿ ತೀರ್ಮಾನ ಆಯಿತು. ಒಂದು ಕೆ ಕೆ ಪಾಳ್ಯದ ಹತ್ರ ಲಿಫ್ಟ್ ಇರಿಗೇಷನು, ಬೊಮ್ಮಗಾನಹಳ್ಳಿ ಹತ್ರ ಒಂದು lift irrigation, Narayanapura lift irrigation ಅಂತ ಒಂದು. ಈ ಮೂರು ಈ ಮೂರಕ್ಕೂ ಒಂದಕ್ಕೆ ಕೆ ಕೆ ಪಾಳ್ಯದಲ್ಲಿ ಸುಮಾರು ಐದು ಕೋಟಿಗೂ ಹೆಚ್ಚು ದುಡ್ಡು ಖರ್ಚಾಗಿದೆ. ಬೊಮ್ಮಗಾನಹಳ್ಳಿ ನಾಲ್ಕು ಪಾಯಿಂಟ್ ಏಳು ಎಂಟು ಕೋಟಿಯಷ್ಟು ಖರ್ಚಾಗಿದೆ. ನಾರಾಯಣಪುರದ ಎಷ್ಟು ಖರ್ಚಾಗಿದೆ ಅಂತಕ್ಕಂಥ ದಾಖಲೆಗಳು ಇಲ್ಲ. ಆದರೆ ಇದರ ಹೊಸೂರಿಗೆ ಕೆರೆಗೆ ನೀರು ಕೊಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಮಾಡಿದಂಥ ಯೋಜನೆಗಳು ಸ್ಥಗಿತ ಆಗಿದ್ದಾವೆ. ಕಾರಣ ಅನೇಕ ಕಾರಣಗಳಿದೆ. ನೀರು ಬರದೇ ಇರತಕ್ಕಂಥದ್ದು ಒಂದು ಮುಖ್ಯವಾದಂಥ ಕಾರಣ. ಮತ್ತು ಇದಕ್ಕೆ ಬೇರೆ ಬೇರೆ ಪರ್ಯಾಯವಾಗಿ ಬೇರೆ ಬ್ಯಾರೇಜಸ್ಗಳು ಆದವು. ಮೇಲ್ಗಡೆ ಬ್ಯಾರೇಜಸ್ ಆದಮೇಲೆ ಇದರ ಕಡೆಗೆ ಗಮನ ಕಡಿಮೆ ಆಯಿತು. ಈಗ ಎಲ್ಲೋ ಒಂದು ಕಡೆಗೆ ಈ ಬ್ಯಾರೇಜ್ ಆದರೆ ಭಾಳ ಸಹಾಯ ಆಗ್ತದೆ, ಹೊಸೂರು ಕೆರೆಗೆ ನೀರು ಕೊಡೋಕ್ಕೆ ಸಾಧ್ಯ ಅಂತಕ್ಕಂಥದ್ದು ಮನವಿ ಮೇಲೆ ಇವತ್ತು ನಾನು ಬಂದು ನೋಡಿದ್ದೀನಿ. ನನಗೆ ಸಮಾಧಾನ ಆಗಿದೆ. ನಾನು ತಿರುಗಿ ಇನ್ನೊಂದು ಆರು ತಿಂಗಳು ಅಥವಾ ಒಂದು ವರ್ಷದೊಳಗಾಗಿ ಬಂದು ಇಲ್ಲೊಂದು ಬ್ಯಾ ದೊಡ್ಡದಾದಂಥ ಬ್ಯಾರೇಜನ್ನು ಕಟ್ತೀನಿ. ಕಟ್ಟಿ ನೀರು ನೀರು ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತೀನಿ. ಅದಾದ ಮೇಲೆ ಹೊಸೂರಿಗೆ ತಗೊಂಡೋಗೋದು ಅಥವಾ ಅದರಿಂದ ಮುದ್ದೇನಹಳ್ಳಿ ತಗೊಂಡೋಗೋದು, ಎಲ್ಲಿ ತಗೊಂಡೋಗೋದು ಯೋಚನೆ ಮಾಡೋಣ.
ಹುಣಸೆಹಳ್ಳಿ ಹತ್ರ ಗಾಯತ್ರಿ ಡ್ಯಾಮು, ಕೋಡಿ ಬಿದ್ದ ನೀರು ಸೀದಾ ಹುಣಸೆಹಳ್ಳಿ ಹತ್ರ ಬರುತ್ತೆ. ಇದು ನೆಕ್ಸ್ಟ್. ಹಾಂ,
ಅಲ್ಲ, ನಾನು
ಇದರಲ್ಲಿ ನೀರು ಬಿಡೋದು ಸರ್. ಇದು ಹಿಂಗೆ ಬಂದು ಹಿಂಗೆ ಬರುತ್ತೆ ಸರ್ ಈ ಕಡೆ.
ಹ್ಞೂ ಯಾವುದು ಇದು?
ಹಾಂ ಸರ್.
ಹಾಂ,
ಈ ಇದು ಇದು ಮೇನ್ ಸ್ಟ್ರೀಮ್ ಸುವರ್ಣಮುಖಿ ಸರ್. ಇದು ಈ ಸುವರ್ಣಮುಖಿ.
ಇಲ್ಲಿ
ಇದು ಟ್ಯಾಂಕ್ ಹೊಸೂರ್ದು.
ಹೊಸೂರು ಟ್ಯಾಂಕ್.
ಈಗ ನಾವು ಪಂಪ್ ಹೋಗುತ್ತೆ ಕೋಡಿ ಬಿದ್ದು.
ಹೊಸೂರು ಟ್ಯಾಂಕ್. ಹಾಂ, ಮುದ್ದೇನಹಳ್ಳಿ.
ಮುದ್ದೇನಹಳ್ಳಿ.
ಮುದ್ದೇನಹಳ್ಳಿಯಿಂದ
ಮುದ್ದೇನಹಳ್ಳಿಯಿಂದ ತಿರ್ಗಾ ತೊರೆಗೆ ಹೋಗುತ್ತೆ. ಇದೇ ನದಿಗೆ ಹೋಗುತ್ತೆ.
ಎರಡು ಕೆರೆ ತುಂಬಿಸ್ಬೋದು. ಈಗ ಒಂದು ಕೆಲಸ ಒಂದು ಕೆಲಸ ಮಾಡೋಣ.
ಕೆರೆ ಒಂದೇ ಕೆರೆ.
ಒಂದೇನ ಅದು ಮಾಡೋದ್ರ ಜೊತೆಗೆ ಮೊದಲು availability of water is important ಅಲ್ವಾ? ಈಗ ಇದಕ್ಕೆ ಒಂದು ಒಂದು ದೊಡ್ಡ ಬ್ಯಾರೇಜ್ ಬ್ಯಾರೇಜ್ ಪ್ರಪೋಸ್ ಮಾಡೋಣ. ಬ್ಯಾರೇಜ್ ಮಾಡಿ ನೀರು ನಿಲ್ಲಿಸಿ ಆಮೇಲೆ ಈಗ ಎಲ್ಲಿ ಯಾವ ಪಾಯಿಂಟ್ ಅಲ್ಲಿ ಮಾಡ್ಬೋದು?
ಮಾಡ್ಬೋದು ಕರೆಕ್ಟ್ ಹೇಳಿದಾಗ.
ನಾರಾಯಣಪುರ ಮಾಡ್ದಂಗೆ
ಬಂಡೆ.
ಇಂಪೋರ್ಟ್ ಆಗಿ ಇಲ್ಲೊಂದು ಬ್ಯಾರೇಜ್ ಪ್ರಪೋಸ್ ಮಾಡಿ. ಎಷ್ಟು ಎಷ್ಟಾಗುತ್ತೆ ಇದು? ದೊಡ್ಡ ಸೈಟೇ ಇದೆ.
ಸೇಮ್ ನಾರಾಯಣಪುರದ ಹೆಂಗೈತೆ.
ಇನ್ನೊಂದು ಮಾಡ್ಬೋದು. ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ. ಇನ್ನೊಂದು ಮಾಡ್ಬೋದು. ಅಲ್ಲಿ ಎರವಳಿತ ಒಂದು ಸೇತುವೆ ಮಾಡಿದ್ರಲ್ಲ, ಅಲ್ಲೇನ್ ತಡ ಅಡೆತಡೆ ಇಲ್ಲ. ಅಲ್ಲಿ ಬ್ಯಾರೇಜ್ ಟೈಪ್ ಮಾಡಿ ಅಲ್ಲಿ ತಡೆಗೋಡೆ ಕಟ್ಸಿದ್ರೆ ಇಲ್ಲಿ ನೀರ್ ನಿಲ್ಬೋದು, ನಿಲ್ತಾವಣ. ಅದನ್ನ ಒಂದ್ಸಲ estimate ಮಾಡಿ.
ಯರೂರಳ್ಳಿ ಬ್ರಿಡ್ಜ್ ಎರಡಕ್ಕೂ ಸಹಿತ ನಾನು ಮಂಗಳೂರಿನಲ್ಲಿ ಮಾಡಿದ್ದೆ, ವೆಂಟೆಡ್ ಡ್ಯಾಮ್ ಮಾಡಿ ವೆಂಟೆಡ್ ಡ್ಯಾಮ್ ಮಾಡಿ ಅದನ್ನು ನೀರನ್ನ ಅರೆಸ್ಟ್ ಮಾಡೋಣ. ಈ ಎರಡನ್ನ ಸೇರಿಸಿ ಏನಾರ ಮಾಡಬಾರ್ದು. ನಾನು ಮಂಗಳೂರಿನಲ್ಲಿ ಇದೇ ಥರ ಬಂತು. ನನಗೆ ಎತ್ತಿನೊಳಗೆ ನೀರು ಬಿಡೋದಿಲ್ಲ ಅಂತೇಳಿ ಗಲಾಟೆ ಮಾಡಿರು. ಧರ್ಮಸ್ಥಳ ನಮಗೆ ಮಳೆಗಾಲದಲ್ಲಿ ನಾವು ಕುಡಿಯೋಕ್ಕೆ ನೀರಿರಲ್ಲ ಅಂದರು. ನಾವು ಹೆಂಗೆ ಕೊಡೋದು ನೀರ ಅಂದರು. ನಿಮಗೆ ಮಗ ಮಳೆಗಾಲದಲ್ಲಿ ನೀರು ಬರ್ತಾನೆ ಕುಡಿಯೋಕ್ಕೆ, ಅದು ಕೊಡ್ತೀನಿ ಅಂತ ಹೇಳಿ ಬಂದು ನಾನು ಪಶ್ಚಿಮ ವಾಹಿನಿ ಅಂತ ಒಂದು ಹೆಸರು ಕೊಟ್ಟೆ. ಹೆಸರು ಕೊಟ್ಟು ಬ್ಯಾರೇಜ್ಗಳನ್ನ ಮಾಡಿದೆ. ಮುನ್ನೂರು ಕೋಟಿ ಕೊಟ್ಟೆ. ಮುನ್ನೂರು ಕೋಟಿ ಕೊಟ್ಟಾಗ ಏನಾಯಿತು ಅಂದರೆ, ಈ ವೆಂಟೆಡ್ ಡ್ಯಾಮ್ಸ್ ಅಂತ ಬರುತ್ತೆ. ಅಂದರೆ ಇದು ಸಣ್ಣ ಸಣ್ಣ ಡ್ಯಾಮ್ ಟೈಪು, ಅಂದರೆ ಗೇಟ್ ಇಟ್ಕೊಂಡು ನೀರು ಹರಿಸೋದು.
ಗೇಟ್ ಗೇಟ್ ಇಟ್ಕೊಂಡು
ಅದು ಮಾಡಿದ್ದಾದಮೇಲೆ ಮಂಗಳೂರಿನಲ್ಲೆಲ್ಲೂ ಕುಡಿಯೋ ನೀರು ಸಮಸ್ಯೆ ಇಲ್ಲ. ಅದೇ ಪ್ಯಾಟ್ರನ್ ಇಲ್ಲಿ ಮಾಡಬೇಕು. ಇದು ವೆಂಟೆಡ್ ಡ್ಯಾಮ್ ಟೈಪು ತಾವರೆಕೆರೆ ಮಾಡೋಣ ಮತ್ತು
ಬಟ್ ಇದನ್ನ ಮಾಡಿದ್ರೆ ನೀವು ಒತ್ತಡಿ ಮಾಡಿದ್ರೆ ಆಗಲ್ಲ, ಒಂದು ಹನ್ನೆರಡು ಅಡಿ ಮಾಡ್ಬೇಕು. ಮಾಡ್ಬೇಕು.
ಹನ್ನೆರಡು ಅಡಿ.
ಕಂಪ್ಲೀಟ್ ನಾರಾಯಣಪುರ ಬ್ಯಾರೇಜ್ ವರ್ಗೂ ಒದ್ ಒದ್ಬಿಡ್ತೈತೆ.
ಅವಾಗ ನೋಡೋಣ, ಇ- ಇದು ಇದೇ ನೋಡೋಣ, ಇದು- ಇದೇ ಕಾಲುವೆ.
ಡೈರೆಕ್ಟ್ ಆಗಿ ಹೋಗ್ಬಿಡ್ತೈತೆ ಕಾಲುವೆಗೆ.
ಕಾಲುವೆ ಇದೆ. ಕಾಲುವೆ ಇದೆ.
ಪಂಪ್ ಸೆಟ್ ಹತ್ರ.
ಅದು ಕಾಲುವೆ.
ಹಾ.
ಅಲ್ಲಿ ಬಂಡೆ ಇದ್ದಂಗೆ ಐತಿ, ಏನು ಕೊಳೆಯಲ್ಲ ಏನಿಲ್ಲ, ಫುಲ್ ಇದೈತೆ ಅಲ್ಲಿ ಎರಡು ಚೆನ್ನಾಗೈತೆ.
ಸರ್, ಆಮೇಲಿಂದ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.